ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಸೀಕ್ರೆಟಾಗಿ ಯಾರಿಗೂ ಗೊತ್ತಿಲ್ಲದೆ ರಹಸ್ಯವಾಗಿ ಈ ಮೂರು ವಸ್ತುಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮಹಾಲಕ್ಷ್ಮಿಯ ಬಲಭಾಗದಲ್ಲಿ ಅಂದರೆ ರೈಟ್ ಸೈಡಲ್ಲಿ ಇಡಬೇಕಾಗತ್ತೆ. ಇದು ಮಾರ್ವಾಡಿಗಳ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಮಾರ್ವಾಡಿಗಳು ಯಾವಾಗಲೂ ಅವರ ಮನೆಯಲ್ಲಿ, ಅವರ ದೇವರ ಮನೆಯಲ್ಲಿ ಮಹಾಲಕ್ಷ್ಮಿ ಫೋಟೋ ಹಿಂದೆ ಯಾವಾಗಲೂ ಯಾರಿಗೂ ಕಾಣದಂತೆ ಇಟ್ಟಿರ್ತಾರೆ ಈ ಮೂರು ವಸ್ತುಗಳನ್ನು. ಹಾಗಾಗಿ ನಾವು ಈ ಸಾರಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡೋದ್ರಿಂದ ನಾವು ಕೂಡ ಈ ವಸ್ತುಗಳನ್ನು ಇಟ್ಟು ಪೂಜೆ ಮಾಡಿ, ನಂತರ ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಇಟ್ಟು ಪೂಜೆ ಮಾಡಿ ನಂತರ ದೇವರ ಮನೆಯಲ್ಲಿ ತೊಗೊಂಡೋಗಿ ಮಹಾಲಕ್ಷ್ಮಿಯ ಫೋಟೋ ಹಿಂದೆ ಇಡಬೇಕಾಗತ್ತೆ. ಯಾರಿಗೂ ಕಾಣದ ಹಾಗೆ ನಾವು ಈ ರೀತಿಯಾಗಿ ಪೂಜೆ ಮಾಡೋದ್ರಿಂದ ಹಣದ ಕೊರತೆ ಬರಲ್ಲ, ಮಹಾಲಕ್ಷ್ಮಿ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಮಾರ್ವಾಡಿಗಳು ಅಂದ ತಕ್ಷಣ ಅವರು ಶ್ರೀಮಂತರು, ಅವರು ತುಂಬಾ ಬಿಸ್ನೆಸ್ ಮಾಡ್ತಿರ್ತಾರೆ, ಒಳ್ಳೊಳ್ಳೆ ಬಿಸ್ನೆಸ್ಸಲ್ಲಿ ಇರ್ತಾರೆ. ಯಾವುದೇ ಕಾರಣಕ್ಕೂ ಅವರು ಜಾಬ್ ಮಾಡ್ತಾ ಇರಲ್ಲ ಸ್ನೇಹಿತರೆ, ಎಲ್ಲರೂ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಅದರಲ್ಲಿ ತುಂಬ ಹುಡುಕಿದ್ರೆ ನಿಮಗೆ ಬಡವರು ಸಿಗೋದೇ ತುಂಬಾ ಕಡಿಮೆ, ಯಾಕೆಂದರೆ ಎಲ್ಲರೂ ಶ್ರೀಮಂತರಾಗಿರ್ತಾರೆ. ಆ ಶ್ರೀಮಂತಿಕೆಯ ಗುಟ್ಟುನೇ ಈ ಮೂರು ವಸ್ತುಗಳನ್ನು ಅವರು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದು. ಹಾಗಾಗಿ ನಾವು ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ನಿಮ್ಮ ಮನೆಯಲ್ಲಿ ಏನಾದರೂ ಈ ವಸ್ತುಗಳು ಇತ್ತು ಅಂದರೆ ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳಿ. ಅಕಸ್ಮಾತ್ ಇರಲಿಲ್ಲ ಅಂದರೆ ಈ ವಸ್ತುಗಳನ್ನು ತೊಗೊಂಬಂದು ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ನೀವು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ನೀವು ಮಧ್ಯರಾತ್ರಿ ಅಂದರೆ 12 ಗಂಟೆ ರಾತ್ರಿಯಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಮಾರ್ವಾಡಿಗಳು ಯಾವಾಗಲೂ ಲಕ್ಷ್ಮೀ ಪೂಜೆಯನ್ನು ಮಾಡೋದು ಮಧ್ಯರಾತ್ರಿಯಲ್ಲಿ. ಅವರು ದೀಪಾವಳಿಯಲ್ಲಿ ಪೂಜೆ ಮಾಡ್ತಾರೆ ನೋಡಿ, ಯಾವಾಗಲೂ ಅವರು ಎಷ್ಟು ವಿಜೃಂಭಣೆಯಿಂದ ದೀಪಾವಳಿ ಲಕ್ಷ್ಮೀ ಪೂಜೆಯನ್ನು ಅವರು ಗಂಧಭರಿತ ಪುಷ್ಪಗಳಿಂದ ಆಗ್ಬೋದು, ಅಗರಬತ್ತಿಯಿಂದ ಆಗ್ಬೋದು, ಕರ್ಪೂರ, ಸಾಂಬ್ರಾಣಿ ಇವೆಲ್ಲವನ್ನು ಸೇರಿಸಿ ಅವರು ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ. ಅವರು ಹಾಡು ಹೇಳ್ಕೊಂಡು ಅಮ್ಮನ ಮಂತ್ರಗಳನ್ನು ಹೇಳ್ಕೊಂಡು ಅವರು ಮಧ್ಯರಾತ್ರಿ ಪೂಜೆ ಮಾಡ್ತಾರೆ. ಹಾಗಾಗಿ ಅವರು ತುಂಬಾ ಶ್ರೀಮಂತರಾಗಿರ್ತಾರೆ. ಹಾಗಾಗಿ ಕಷ್ಟಪಟ್ಟು ದುಡಿತಾರೆ ಸ್ನೇಹಿತರೆ, ಕಷ್ಟಪಟ್ಟು ದುಡಿತಾರೆ. ಹಾಗೆಯೇ ಈ ಕೆಲಸಗಳನ್ನು ಮಾಡಿಕೊಂಡು ಕೂಡ ಶ್ರೀಮಂತರಾಗಿರ್ತಾರೆ. ಹಾಗಾಗಿ ನಾವು ಕೂಡ ಕಷ್ಟಪಟ್ಟು ದುಡಿಯೋಣ. ಹಾಗೆಯೇ ಈ ವಸ್ತುಗಳನ್ನು ನಮ್ಮ ಮನೆಯಲ್ಲಿ ಇಟ್ಕೊಂಡು ನಾವು ಪೂಜೆ ಮಾಡ್ತಾನೂ ಕೂಡ ನಾವು ಶ್ರೀಮಂತರಾಗೋಣ. ಸಾರಿ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಪ್ರತಿ ವರ್ಷವೂ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೀರಿ. ಈ ಬಾರಿ ನಮಗೆ 16ನೇ ತಾರೀಕು ಎರಡನೇ ಶುಕ್ರವಾರ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ವರಗಳನ್ನು ಕರುಣಿಸುವ ವರಮಹಾಲಕ್ಷ್ಮಿ ಹಬ್ಬ ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಿನ ನಾವು ಯಾವ ರೀತಿಯಾಗಿ ಪೂಜೆ ಮಾಡ್ಕೊಬೇಕು ನಾನು ಮೊದಲೇ ತಿಳಿಸ್ಕೊಟ್ಟಿದ್ದೀನಿ. ಕಳಶದಲ್ಲಿ ಯಾವೆಲ್ಲ ವಸ್ತುಗಳನ್ನು ಹಾಕಿ ಕಳಶ ಪ್ರತಿಷ್ಠಾಪನೆ ಮಾಡಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ಬೆಳಗ್ಗೆ 6 ಗಂಟೆಯಿಂದ 7:30 ಒಳಗಡೆ ಸಿಂಹ ಲಗ್ನ ಬರುತ್ತೆ. ಹಾಗಾಗಿ ಈ ಲಗ್ನದಲ್ಲಿ ನಾವು ವರಮಹಾಲಕ್ಷ್ಮಿಯ ಕಳಶ ಸ್ಥಾಪನೆಯನ್ನು ಮಾಡಿ ಪೂಜೆ ಮಾಡಬೇಕಾಗತ್ತೆ. ಇನ್ನು ಬೆಳಗ್ಗೆ ಪೂಜೆ ಮಾಡಿದ ಆದಮೇಲೆ ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ಕೂಡ ಪೂಜೆ ಮಾಡ್ತೀರಾ.
ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋ ಟೈಮಲ್ಲಿ ಈ ಮೂರು ವಸ್ತುಗಳನ್ನು ನೀವು ಇಡಬೇಕಾಗತ್ತೆ. ಒಂದು ಕೆಂಪು ಬಟ್ಟೆ, ಒಂದು ಹೊಸ ಬಟ್ಟೆ ತೊಗೊಳ್ಳಿ, ಯಾವುದೇ ಕಾರಣಕ್ಕೂ ಹಳೆ ಬಟ್ಟೆ ತೊಗೊಳಕ್ಕೆ ಹೋಗ್ಬಿಡಿ, ಹೊಸ ಬಟ್ಟೆನೇ ಬೇಕಾಗುತ್ತೆ. ಕಾಟನ್ನು, ಪಾಲಿಸ್ಟರ್ ಯಾವ ಥರದ ಬಟ್ಟೆ ಆದರೂ ಪರವಾಗಿಲ್ಲ, ಹೊಸ ಬಟ್ಟೆನೇ ಬೇಕಾಗತ್ತೆ. ಇನ್ನು ಇದಕ್ಕೆ ಕುದುರೆ ಲಾಳ ಬೇಕಾಗತ್ತೆ ಸ್ನೇಹಿತರೆ. ಇದನ್ನ ತುಂಬ ಡೂಪ್ಲಿಕೇಟ್ ಮಾಡಿ ನೀವು ಸೇಲ್ ಮಾಡ್ತಾ ಇರ್ತಾರೆ, ನೀವು ನೋಡಿಕೊಂಡು ತೊಗೊಬೇಕಾಗತ್ತೆ. ಕುದುರೆ ಲಾಳ ಈಗ ಎಲ್ಲ ಕಡೆ ಸಿಗ್ತಾ ಇದೆ. ಅದು ಸುಮ್ಮನೆ ಬರೀ ಕಬ್ಬಿಣದಲ್ಲೇ ಆ ಡಿಸೈನ್ ಮಾಡಿ ಕೊಡ್ತಾರೆ, ಅದು ಏನೂ ಪ್ರಯೋಜನ ಇಲ್ಲ ನಿಮಗೆ. ಕುದುರೆ ಮಾರೋರು ಅಥವಾ ಕುದುರೆ ರೇಸು ಆ ಥರ ಎಲ್ಲ ಎಲ್ಲಾದರೂ ಅವ್ರಿಗೆ ಗೊತ್ತಿದ್ದರೆ ಅಂಥ ಕಡೆ ತಗೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಇದು ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಈ ಕುದುರೆ ಲಾಳಕ್ಕಿದೆ. ಇದು ಶುಕ್ರನ ಸಂಕೇತ. ಹಾಗಾಗಿ ಈ ಕುದುರೆ ಲಾಳವನ್ನು ನಾವು ಯಾವಾಗಲೂ ಮನೆ ಬಾಗಿಲ ಮೇಲೆ ಕಟ್ಟಿರ್ತೀರಿ. ಆದರೆ ಮಾರ್ವಾಡಿಗಳು ಅದನ್ನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಯಾಕೆಂದರೆ ಶುಕ್ರನ ಬಲ ಹೆಚ್ಚಾಗುತ್ತೆ, ಮಹಾಲಕ್ಷ್ಮಿ ಮನೆಯಲ್ಲಿ ಶಾಶ್ವತವಾಗಿ ಉಳಿದು ಶ್ರೀಮಂತರ ಆಗ್ತೀರಿ ಅನ್ನೋ ಗುಟ್ಟು ಇದು. ಇನ್ನು ಅದ್ರ ಜೊತೆ ನಾವು ಕೆಂಪು ಗುಲಗಂಜಿನ, ಇದನ್ನು ಇಷ್ಟೇ ತೊಗೊಬೇಕು ಅಂತ ಇಲ್ಲ, ಕೆಂಪು ಗುಲ್ಗಂಜಿ ಆದಷ್ಟು ನೀವು ಜಾಸ್ತಿ ಜಾಸ್ತಿ ಕೆಂಪು ಗುಲ್ಗಂಜಿಯನ್ನು ತೊಗೊಬೇಕಾಗತ್ತೆ. ಇದು ನಿಮಗೆ ತುಂಬ ಕಡಿಮೆ ರೇಟೇ ಇದೆ, ತುಂಬ ಜಾಸ್ತಿ ರೇಟು ಇಲ್ಲ ಸ್ನೇಹಿತರೆ. ಇದರಲ್ಲಿ ಚೆನ್ನಾಗಿರುವಂಥ ನೀವು ಗುಲ್ಗಂಜಿ ಅಂಗಡಿಯಿಂದ ತೊಗೊಂಬಂದ್ರಿ ಅಂದರೆ ಅದರಲ್ಲಿ ಚೆನ್ನಾಗಿರೋ ಗುಲ್ಗಂಜಿಯನ್ನು ಆರಿಸ್ಕೊಬೇಕಾಗತ್ತೆ. ಅಲ್ಲಿ ಎರಡು ಥರ ಗುಲ್ಗಂಜಿ ಬರುತ್ತೆ, ಕೆಂಪು ಗುಲ್ಗಂಜಿ ಮತ್ತು ಕಪ್ಪು ಗುಲ್ಗಂಜಿ ಬರುತ್ತೆ. ಆದರೆ ನೀವು ಈ ರೀತಿಯಾದ ಕೆಂಪು ಗುಲ್ಗಂಜಿ ತೊಗೊಂಡಲ್ಲಿ ಅದರಲ್ಲೇ ನಿಮಗೆ ಕಪ್ಪು ಕೂಡ ಇರುತ್ತೆ. ಹಾಗಾಗಿ ಈ ಕೆಂಪು ಗುಲ್ಗಂಜಿಯನ್ನು ತೊಗೊಬೇಕಾಗತ್ತೆ. ಇದು ಮಹಾಲಕ್ಷ್ಮಿಯನ್ನು ಆಕರ್ಷಣೆ ಮಾಡೋ ಶಕ್ತಿ ಕೂಡ ಈ ಗುಲಗಂಜಿಗಿದೆ. ಹಾಗಾಗಿ ಆದಷ್ಟು ನೀವು ಒಂದು 50 ಗ್ರಾಮ್, 100 ಗ್ರಾಮ್, 200 ಗ್ರಾಮ್ ಈ ರೀತಿಯಾಗಿ ಸ್ವಲ್ಪ ಜಾಸ್ತಿ ತೊಗೊಂಬಂದು ಮನೇಲಿ ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಯಾವಾಗಲೂ ದೇವರ ಮನೇಲಿ ಈ ವಸ್ತುಗಳು ಇರಲೇಬೇಕು. ಇದು ತುಂಬಾ ದೈವಾಕರ್ಷಣೆಯ ವಸ್ತುಗಳು ಅಂತಲೇ ಹೇಳ್ಬೋದು. ಹಾಗಾಗಿ ವಸ್ತು ಯಾವುದು ಅನ್ನೋದಾದರೆ ಈಗ ಕುದುರೆ ಲಾಳ ಆಯಿತು, ಹಾಗೆಯೇ ಗುಲಗಂಜಿ ಆಯಿತು. ಇನ್ನೊಂದು ವಸ್ತು ಲಾವಂಚದ ಬೇರು. ಈ ಲಾವಂಚದ ಬೇರು ಎಲ್ಲರಿಗೂ ಗೊತ್ತಿದೆ. ನಾನು ಕೂಡ ಕಲಶದಲ್ಲಿ ಈ ವಸ್ತುವನ್ನು ಹಾಕಲೇಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ವರಮಹಾಲಕ್ಷ್ಮಿ ಕಳಸ ಸ್ಥಾಪನೆಗೂ ಕೂಡ ನಾವು ಲಾವಂಚದ ಬೇರನ್ನು ಹಾಕಬೇಕು. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಅದ್ರ ಜೊತೆ ನಮಗೆ ಧನಾಕರ್ಷಣೆಗೂ ಕೂಡ ಇದು ಲಾವಂಚದ ಬೇರು ಬೇಕಾಗುತ್ತೆ ಸ್ನೇಹಿತರೆ. ನೀವು ಒಂದು ತಾಮ್ರದ ಬಿಂದಿಗೆ ಅಥವಾ ತಾಮ್ರದ ತಂಬಿಗೆಯಲ್ಲಿ ಸ್ವಲ್ಪ ಲಾವಂಚದ ಬೇರನ್ನು ಹಾಕಿ ರಾತ್ರಿ ನೀವು ಅದ್ರ ತುಂಬ ನೀರು ತುಂಬಿ ಬೆಳಗ್ಗೆ ಎದ್ದು ಆ ನೀರನ್ನು ಕುಡಿಯೋದ್ರಿಂದ ನಿಮ್ಮ ಆರೋಗ್ಯ ತುಂಬಾ ಸುಧಾರಿಸುತ್ತೆ. ಇನ್ನು ಒಂದು ನಿಂಬೆಹಣ್ಣು ಗಾಜಿನ ಲೋಟ ತಗೊಂಡು ನಿಂಬೆಹಣ್ಣು ಹಾಕಿ ಸ್ವಲ್ಪ ಲಾವಂಚದ ಬೇರು ಹಾಕಿ ನೀವು ಬಾಗಿಲಿನ ಎದುರುಗಡೆ ಇಡೋದ್ರಿಂದ ಯಾವುದೇ ಥರದ ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮ ಮನೆಗೆ ಬರಲ್ಲ. ಆ ರೀತಿಯಾಗಿ ನೋಡ್ಕೊಳ್ಳುತ್ತೆ, ಮನೆ ಪೂರ್ತಿಯಾಗಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗಾಗಿ ಲಾವಂಚದ ಬೇರನ್ನು ನಾವು ಎಷ್ಟೆಲ್ಲ ವಸ್ತು ನಾವು ಯಾವ್ಯಾವ ರೀತಿಯಾಗಿ ಉಪಯೋಗಿಸ್ಕೊಬೋದು. ಲಾವಂಚದ ಬೇರು ತುಂಬಾ ಒಳ್ಳೆಯದು. ಇನ್ನೇನು ಮಾಡಬೇಕು ಅನ್ನೋದಾದರೆ ಒಂದು ಕೆಂಪು ಬಟ್ಟೆ, ಹೊಸ ಬಟ್ಟೆ ತೊಗೊಳ್ಳಿ, ಯಾವುದೇ ಕಾರಣಕ್ಕೂ ಹಳೆ ಬಟ್ಟೆ ತೊಗೊಳಕ್ಕೆ ಹೋಗ್ಬೇಡಿ. ತೊಗೊಂಡಿದ್ದ ಆದಮೇಲೆ ಅರಿಶಿನ ಪೂರ್ತಿ ಅಂದರೆ ನೀವು ಆ ಏನು ಕುದುರೆ ಲಾಳ ತೊಗೊಂಬರ್ತೀರಲ್ಲ, ಕುದುರೆ ಲಾಳ ತೊಗೊಂಬಂದಮೇಲೆ ಮೊದಲು ನೀವು ಅಂಗಡಿಯಿಂದ ತೊಗೊಂಬಂದಿದ್ದ ಮೇಲೆ ನೀವು ಅರಿಶಿನದ ನೀರಿನಲ್ಲಿ ತೊಳೆದು ಅದಕ್ಕೆ ಪೂರ್ತಿಯಾಗಿ ಅರಿಶಿನ ಹಚ್ಚಿ ನೀವು ಕುಂಕುಮದ ಬಟ್ಟನ್ನು ಇಡಬೇಕಾಗತ್ತೆ. ಅದ್ರ ಜೊತೆ ನೀವು ಒಂದು 50 ಗ್ರಾಮ್ 100 ಗ್ರಾಮ್ ಆಗಷ್ಟು ನೀವು ಗುಲಗಜ್ಜಿಯನ್ನು ಆ ಬಟ್ಟೆಯಲ್ಲಿ ಹಾಕಿ, ಮತ್ತು ಲಾವಂಚದ ಬೇರು ಸ್ವಲ್ಪ ಜಾಸ್ತಿನೇ ಲಾವಂಚದ ಬೇರನ್ನು ಹಾಕಿ, ಈ ಮೂರನ್ನು ಹಾಕಿ ನೀವು ಗಂಟು ಕಟ್ಟಿ ನಿಮ್ಮ ಯಾರು ಅಂದರೆ ನಿಮ್ಮ ಮನೆಯವ್ರು ನೋಡಿದ್ರೆ ಪರವಾಗಿಲ್ಲ, ಬೇರೆ ಯಾರೂ ನೋಡಬಾರ್ದು ಸ್ನೇಹಿತರೆ. ಈ ರೀತಿಯಾಗಿ ಗಂಟು ಕಟ್ಟಿ, ಅಕಸ್ಮಾತ್ ನಿಮ್ಮ ಮನೆಗೆ ರಿಲೇಟಿವ್ಸ್ ಬಂದಿದ್ದಾರೆ, ಈ ಟೈಮಲ್ಲಿ ಮಾಡೋಕ್ಕಾಗಲ್ಲ ಅನ್ನೋರು ರಾತ್ರಿ ನೀವು ಅವರೆಲ್ಲ ಮಲಗಿದ್ದಾದ ಮೇಲೆ ನೀವು ರಾತ್ರಿ ಕೂಡ ಈ ಕೆಲಸವನ್ನು ಮಾಡ್ಬೋದು. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ರಾತ್ರಿ ಕೂಡ ಈ ಕೆಲಸವನ್ನು ಮಾಡ್ಬೋದು. ಸಾಯಂಕಾಲ ಟೈಮ್ ಇತ್ತು ಅಂದರೆ ಸಾಯಂಕಾಲನೂ ಕೂಡ ಮಾಡ್ಬೋದು. ಅದನ್ನು ಗಂಟು ಕಟ್ಟಿ ನೀವು ಮಹಾಲಕ್ಷ್ಮಿಯ ಬಲಭಾಗದಲ್ಲಿ ಅಂದರೆ ಸೀರೆ ಕೆಳಗಡೆನೋ ಅಥವಾ ಯಾವುದೋ ಒಂದು ವಸ್ತು ಕೆಳಗಡೆ ಇಟ್ಬಿಡಿ, ಯಾರಿಗೂ ಕಾಣಬಾರ್ದು. ಅಂದರೆ ನಿಮ್ಮ ಮನೆಗೆ ರಿಲೇಟಿವ್ಸ್ ಬಂದಿರ್ತಾರಲ್ಲ ಅವರಿಗೂ ಕಾಣಬಾರ್ದು, ನಿಮ್ಮ ಮನೆಯವ್ರಿಗೆ ಅಂದರೆ ನಿಮ್ಮ ಗಂಡ ಮಕ್ಕಳು ಇವ್ರಿಗೆ ಕಾಣಿಸಿದ್ರೆ ಪರವಾಗಿಲ್ಲ, ನೀವು ರಿಲೇಟಿವ್ಸ್ ಬಂದಿರ್ತಾರಲ್ಲ ಅವ್ರಿಗೆ ಕಾಣಬಾರ್ದು, ಅಥವಾ ಕುಂಕುಮ ತೊಗೊಳಕ್ಕೆ ಬಂದಿರ್ತಾರಲ್ಲ ಅಂಥವ್ರಿಗೆ ಕಾಣಬಾರ್ದು. ಆ ರೀತಿಯಾಗಿ ನೀವು ಇಡಬೇಕಾಗತ್ತೆ. ಇಟ್ಟು ನೀವು ಎಷ್ಟು ದಿನ ವರಮಹಾಲಕ್ಷ್ಮಿ ಹಬ್ಬನ ನೀವು ಮಾಡ್ತೀರಾ ಅಂದರೆ ಒಬ್ಬೊಬ್ಬರು ಒಂದು ದಿನಕ್ಕೆ ಅಂದರೆ ಈಗ ಫ್ರೈಡೇ ಕೂರಿಸ್ತಾರೆ, ಸಾಟರ್ಡೇ ತೆಗಿತಾರೆ. ಒಬ್ಬೊಬ್ಬರು 3 ದಿನ ಕೂರಿಸಿ 2 ದಿನ ಕೂರಿಸಿ 3ನೇ ದಿನ ತೆಗಿತಾರೆ, ಅಂದರೆ ಭಾನುವಾರ ತೆಗಿತಾರೆ. ನೀವು ತೆಗೆದಿದ್ದ ಟೈಮಲ್ಲಿ ನೀವು ಯಾವ ದಿನ ಆದರೂ ತೆಗೀರಿ ಪರವಾಗಿಲ್ಲ. 3 ದಿನ ಇಡ್ತೀರಿ ಅಂದರೆ ಅಲ್ಲೇ ಇರಲಿ, ಗಂಟು ಅಲ್ಲೇ ಇರಲಿ, ನೀವು ಮಾಮೂಲಿ ಪೂಜೆ ಮಾಡ್ತಾಯಿರಿ. ಇನ್ನು ಒಂದೇ ದಿನಕ್ಕೆ ತೆಗಿತೀನಿ ಅನ್ನೋರು ನೀವು ಈಗ ಫ್ರೈಡೇ ಕೂರಿಸಿರ್ತೀರ, ಸಾಟರ್ಡೆ ಮಾರ್ನಿಂಗ್ ತೆಗಿತೀರಾ. ತೆಗೆದಿದ್ದಾದಮೇಲೆ ಆ ಗಂಟನ್ನು ತೊಗೊಂಡೋಗಿ ನೀವು ದೇವ್ರ ಮನೆಯಲ್ಲೂ ಕೂಡ ಮಹಾಲಕ್ಷ್ಮಿಯ ಫೋಟೋ ಇಂದ ಇಡಬೇಕು. ಈ ರೀತಿಯಾಗಿ ಇಟ್ಟು ಪ್ರತಿದಿನ ನೀವು ಪೂಜೆ ಮಾಡ್ತಾಯಿರಿ. ಅಂದರೆ ನೀವು ಆ ಗಂಟಿಗೂ ಕೂಡ ನೀವು ಪೂಜೆ ಮಾಡಿ ಪ್ರತಿದಿನ ಎಲ್ಲರೂ ನಮ್ಮ ಮನೇಲಿರಲ್ಲ ಸ್ನೇಹಿತರೆ, ಯಾವುದೇ ನೆಂಟರಾಗಲಿ ಎಷ್ಟು ದಿನ ಇರ್ತಾರೆ ಅವರೆಲ್ಲ ಹೋಗಿರ್ತಾರೆ. ಹಾಗಾಗಿ ಪ್ರತಿದಿನ ನೀವು ಪೂಜೆ ಮಾಡೋ ಟೈಮಲ್ಲಿ ಆ ಗಂಟಿಗೂ ಕೂಡ ನೀವು ಅಗರಬತ್ತಿ ಕರ್ಪೂರದಿಂದ ಪ್ರತಿದಿನ ನೀವು ಈ ರೀತಿಯಾಗಿ ಪೂಜೆ ಮಾಡ್ತಾ ಬನ್ನಿ. ಖಂಡಿತ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ನೀವು ಇನ್ನೊಂದು ಮಾತು ಹೇಳ್ಬೋದು, ಮೇಡಮ್ ನಾನು ಬಾಗಿಲು ಕಟ್ಟಿದ್ದೀನಲ್ಲ ಅಂತ. ಅಕಸ್ಮಾತ್ ನಿಮಗೆ ಬೇರೆದು ಚೆನ್ನಾಗಿರುವಂಥದ್ದು ಒಂದು ಕುದುರೆ ಮಾರೋರಾಗಲಿ ಕುದುರೆ ಓಡಿಸೋರು ಇವ್ರ ಹತ್ರ ಎಲ್ಲ ನಿಮ್ಗೇನಾದ್ರು ಕುದುರೆ ಲಾಳ ಸಿಕ್ತು ಅಂದರೆ ಅದನ್ನು ತೊಗೊಂಬಂದು ಈ ರೀತಿಯಾಗಿ ಕಟ್ಟಿ, ಅಕಸ್ಮಾತ್ ಸಿಗಲೇ ಇಲ್ಲ ಅಂತಂದರೆ ನೀವು ಬಾಗಿಲು ಕಟ್ಟಿರ್ತೀರಲ್ಲ ಅದನ್ನೇ ತೆಗೆದು ನೀವು ಸ್ವಲ್ಪ ಅರಿಶಿನದ ನೀರಲ್ಲಿ ತೊಳೆದು ನಂತರ ನೀವು ಅದಕ್ಕೆ ಪೂರ್ತಿಯಾಗಿ ಅರಿಶಿನ ಉಜ್ಜಿ ಕುಂಕುಮದ ಬಟ್ಟಿಟ್ಟು ಮತ್ತು ಅದಕ್ಕೊಂದು ಹೂವು ಇಟ್ಟು ಪೂಜೆ ಮಾಡಿ ನೀವು ಮಹಾಲಕ್ಷ್ಮಿ ಹತ್ರ ಗಂಟು ಕಟ್ಟಿನೂ ಕೂಡ ಇಡ್ಬೋದು ಸ್ನೇಹಿತರೆ. ಈಗ ಯಾಕೆಂದರೆ ತಕ್ಷಣ ನಮಗೆಲ್ಲೂ ಸಿಗ್ತಾ ಇಲ್ಲ, ನಾವು ಆಲ್ರೆಡಿ ಮನೇಲಿ ಕಟ್ಟಿದ್ದೀರಿ ಅನ್ನೋರು ಅದನ್ನೇ ತೆಗೆದು ಕೂಡ ಪೂಜೆ ಮಾಡ್ಬೋದು. ನಿಮಗೆ ಯಾವಾಗ ಸಿಗುತ್ತೆ ನೋಡಿ, ಇದು ಎಷ್ಟು ವರ್ಷ ಇರ್ಬೋದು ಅಂದರೆ ಎಷ್ಟು ವರ್ಷ ಬೇಕಾದರೂ ಇರ್ಬೋದು, ಏನೂ ಆಗಲ್ಲ. ಯಾಕೆಂದರೆ ಗುಲ್ಗಂಜಿನೂ ಏನೂ ಆಗಲ್ಲ, ಹಾಗೆಯೇ ಲಾವಂಚದ ಬೇರು ಕೂಡ ಏನೂ ಆಗಲ್ಲ ಸ್ನೇಹಿತರೆ, ಎಲ್ಲವೂ ಚೆನ್ನಾಗಿರುತ್ತೆ. ಅಕಸ್ಮಾತು ಆ ಥರ ಏನಾದರೂ ನಿಮಗೆ ಡೌಟ್ ಬಂತು ಅಂದರೆ ಈಗ ನೆಕ್ಸ್ಟು ದೀಪಾವಳಿ ನಮಗೆ ಲಕ್ಷ್ಮಿ ಹಬ್ಬ ಬರುತ್ತಲ್ಲ, ಆ ಟೈಮಲ್ಲಿ ಬೇಕಾದರೆ ಆ ಲಾವಂಚದ ಬೇರನ್ನು ಚೇಂಜ್ ಮಾಡಿ. ಯಾಕೆಂದರೆ ಗುಲ್ಗಂಜಿ ಮತ್ತು ಹಾಗೇನೆ ಕುದುರೆ ಲಾಳ ಏನೂ ಆಗಲ್ಲ. ಹಾಗಾಗಿ ಲಾವಂಚದ ಬೇರು ಕೂಡ ಇರುತ್ತೆ. ನಿಮಗೇನಾದರೂ ಡೌಟ್ ಇತ್ತು ಅಂದರೆ ಮಾತ್ರ ದೀಪಾವಳಿಯಲ್ಲಿ ಚೇಂಜ್ ಮಾಡ್ಬೋದು ಸ್ನೇಹಿತರೆ. ಈಗ ಮತ್ತೆ ಹೊಸ ಬಟ್ಟೆ ತೊಗೊಂಬಂದು ಮತ್ತೆ ಮೂರು ವಸ್ತುಗಳನ್ನು ಕಟ್ಟಿ ಮತ್ತೆ ನೀವು ಅದೇ ರೀತಿಯಾಗಿ ಆ ದಿನ ನೀವು ಲಕ್ಷ್ಮೀ ಪೂಜೆ ಮಾಡ್ತೀರಲ್ಲ, ಆ ಪೂಜೆ ಮಾಡಿದ ನಂತರ ನೀವು ಅದನ್ನು ಲಕ್ಷ್ಮೀ ಫೋಟೋ ಹಿಂದೆ ಕೂಡ ಇಡ್ಬೋದು. ಈ ರೀತಿಯಾಗಿ ಮಾರ್ವಾಡಿಗಳು ಇದನ್ನೇ ಮಾಡೋದು. ಪ್ರತಿದಿನ ಅವರು ಮನೆಯಲ್ಲಿ ಪೂಜೆ ಮಾಡ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಅವರು ಎಲ್ಲರೂ ನೋಡಿ, ಮಾರ್ವಾಡಿಗಳು ನಮ್ಗೆ ಎಲ್ಲೇ ನೋಡಿದ್ರು ಎಷ್ಟು ಶ್ರೀಮಂತರಾಗಿರ್ತಾರೆ, ಆದರೆ ಸಾಧಾರಣವಾಗಿ ಕಾಣ್ತಾ ಇರ್ತಾರೆ, ಆದರೆ ತುಂಬಾ ಶ್ರೀಮಂತರಿರ್ತಾರೆ. ಹಾಗಾಗಿ ನಾವು ಕೂಡ ಈ ಸಾರಿ ಲಕ್ಷ್ಮೀ ಹಬ್ಬದ ದಿನ ನಾವು ಕೂಡ ಶ್ರೀಮಂತರಾಗಬೇಕು ಅಂದರೆ ಈ ಮೂರು ವಸ್ತುಗಳನ್ನು ಗುಟ್ಟಾಗಿ ನೀವು ಯಾರಿಗೂ ಗೊತ್ತಿಲ್ಲದೆ ನೀವು ತೊಗೊಂಬಂದು ಈ ರೀತಿಯಾಗಿ ಗಂಟು ಕಟ್ಟಿ ನೀವು ಮಹಾಲಕ್ಷ್ಮಿಯ ಫೋಟೋ ಹಿಂದೆ ಇಟ್ಟು ಪೂಜೆ ಮಾಡೋದ್ರಿಂದ ಖಂಡಿತ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲೂ ಕೂಡ ಶಾಶ್ವತವಾಗಿ ಉಳಿತಾಳೆ. ಮುಂದಿನ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ನಿಮ್ಮಲ್ಲಿ ಚೇಂಜಸ್ ಆಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಯಾರಿಗೆ ಆಸೆ ಇರಲ್ಲ ಹೇಳಿ ಸ್ನೇಹಿತರೆ? ಎಲ್ಲರೂ ಶ್ರೀಮಂತರಾಗಬೇಕು, ಎಲ್ಲರೂ ದುಡ್ಡು ಮಾಡಬೇಕು ಅಂತ ಹೇಳ್ತೀರಿ. ಕಷ್ಟಪಟ್ಟು ದುಡಿಯೋಣ, ಅದ್ರ ಜೊತೆ ಈ ರೀತಿಯಾದ ರೆಮಿಡೀಸು ಕೂಡ ಮಾಡ್ಕೊಳ್ಳೋಣ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ವರಮಹಾಲಕ್ಷ್ಮಿ ಹಬ್ಬದ ಎಲ್ಲರ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ಉಳಿಲಿ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ. ಹಾಗಾಗಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you. Varamahalakshmi ಎಲ್ಲರಿಗೂ ಒಳ್ಳೇದು ಮಾಡಲಿ.